ಅಮ್ಮ ಎನ್ನುವ ಮಾತಿಗಿಂತ ಬೇರೆ ಮಂತ್ರ ಏನಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಉಡಲು ಉಣಲು, ಮಾತನಾಡಲು, ನಡೆಯಲು ಕಲಿಸಿರ್ತಕ್ಕಂಥ ಹಡೆದವ್ವನ ಪ್ರೀತಿಗಿಂತ ಜಗತ್ತಿನೊಳಗೆ ಯಾವುದೂ ಇಲ್ಲ. ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿ ಅಲ್ಲವೇ? ನಮ್ಮನ್ನ 9 ತಿಂಗಳು ಗರ್ಭದಲ್ಲಿಟ್ಟುಕೊಂಡು ತನ್ನ ಕರುಳಿನ ಕುಡಿಯನ್ನ ಈ ಜಗಕ್ಕೆ ಮಾಂಸದ ಮುದ್ದೆಯಾಗಿರ್ತಕ್ಕಂಥ ನಮ್ಮನ್ನ ಮೂರ್ತಿಯನ್ನಾಗಿ ಮಾಡಿ ಮಂಗಲಮಯವಾಗಿರ್ತಕ್ಕಂಥ ಮಮತೆಯ ಹೃದಯ ಯಾವುದು ಅಂತ ಕೇಳಿದ್ರೆ ಅದು ತಾಯಿಯ ಹೃದಯ. ಅದಕ್ಕೆ ಕವಿ ಬರಿತಾನೆ, ಅಮ್ಮ ಎರಡಕ್ಷರದಾವ್, ತಾಯಿ ಅಂತಕ್ಕಂಥ ಎರಡಕ್ಷರದೊಳಗ ಇಡೀ ಬ್ರಹ್ಮಾಂಡ ಅಡಗಿದೆ. ಆ ತಾಯಿ ಅನ್ನುವ ಮಂತ್ರಕ್ಕಿಂತ ಬೇರೆ ಮಂತ್ರ ಯಾವುದೂ ಇಲ್ಲ. ಬಹಳ ಜನ ತಾಯಿಯಂದರಿಗೆ ಅವ್ವಗ ಅವ್ವ ಅನ್ನಂಗಿಲ್ಲ. ವಯಸ್ಸಾಯಿತು ಅಂತ ಕೇಳಿದ್ರೆ ಮುದುಕಿ ಅಂತಾರೆ, ಆಯಿ ಅಂತಾರೆ, ಅಜ್ಜಿ ಅಂತಾರೆ. ಅಲ್ಲಿ ಮಜ್ಜಿ ಕುಂತಾಳ್ ನೋಡ್ ಹೋಗಂತಾರ. ನಿನಗೆ ಜಗತ್ತೆ ತೋರಿಸಿದಕ್ಕಿ ತಾಯಿ, ಚಂದಿರನನ್ನ ತೋರಿಸುತ್ತ ನಿನಗೆ ತುತ್ತು ಮಾಡಿ ಉಣಿಸುವುದಕ್ಕೆ ತಾಯಿ, ಬೆಳದಿಂಗಳ ಬೆಳಕಿನಲ್ಲಿ ಲೋಲಾಡಿ ಜೋಗುಳ ಹಾಡಿ ನಿನಗೆ ಮಲಗಿಸಿದಕ್ಕೆ ತಾಯಿ ಅಲ್ಲವೇ? ಆಡುವಾಗ ಪಾಡುವಾಗ ಓಡಿ ಬಂದು ಹಠವ ಮಾಡುವಾಗ ಎದೆ ಹಾಲು ಉಣಿಸಿದಕ್ಕೆ ತಾಯಿ ಅಲ್ಲವೇ? ಹುಚ್ಚ ವಿದ್ಯೆಯನ್ನು ಕಲಿಸಿ ಬುದ್ಧಿಯನ್ನು ಹೇಳಿದಕ್ಕೆ ತಾಯಿ ಅಲ್ಲವೇ? ಹಗಲಿರುಳು ತಾಯಿಯ ಗುಣಗಾನ, ಕಣಕಣದಲ್ಲೂ ಕೂಡ ತಾಯಿಯ ಗುಣಗಾನ ಮಾಡಿದ್ರು, ಎಷ್ಟು ಮಾಡಿದ್ರು ಕೂಡ ತಾಯಿಯ ಋಣ ತೀರ್ಸಕ್ಕಾಗಲ್ಲ. ಬಹಳ ಜನ ಬೈತಾರ, ಬೈಬಾರ್ದು. ಅವ್ವನ ಬೈಬೇಡ, ಹಡೆದವ್ವನ ಬೈಬೇಡ. ಎದೆ ಹಾಲು ಕುಡಿಸಿದ ಹೃದಯಕ್ಕೆ ನೀನು ಮನಸ್ಸು ನೋಯಿಸಬೇಡ, ಅವ್ವನ ಬೈಬೇಡಪ್ಪ. ತಾಯಿ ಬಹಳ ಶ್ರೇಷ್ಠವಾದ ವಸ್ತು ಅದ. ಜಗತ್ತಿನೊಳಗೆ ಎಲ್ಲ ಸಿಗ್ತದ, ತಾಯಿಯ ಪ್ರೀತಿ ಮಾತ್ರ ಸಿಗಂಗಿಲ್ಲ. ಕಳ್ಕೊಂಡು ಹುಡುಕ್ಯಾಡಬ್ಯಾಡ್ರಿ.
ತಾಯಿ ಇಲ್ಲದ ಜೀವ ಅಳತೈತಿ ಒಳ ಒಳಗೆ ಭಾವ. ಯಾರು ತಾಯಿನ ಕಳ್ಕೊಂಡಿದ್ದಾರೆ ಅದರ ಅರಿವು ಅವರಿಗಿರ್ತದೆ. ಇದ್ದಾಗ ಮಹತ್ವ ಕೊಡಂಗಿಲ್ಲ, ಹೋದ ಮ್ಯಾಲ ತಾಯಿಗೆ ನೆನೆಸ್ತಾರೆ, ಸ್ಮರಣೆ ಮಾಡ್ತಾರೆ. ಪುಣ್ಯಾತ್ಮರೇ, ನಮಗ ಒಂದು ಮುಳ್ಳು ಚುಚ್ಚುತ್ತು ಅಂದ್ರೆ ತಾಯಿಗೆ ಮನಸ್ಸಿಗೆ ನೆಮ್ಮದಿ ಇರಂಗಿಲ್ಲ. ನಾವು ಮಲಮೂತ್ರ ಮಾಡಿದಾಗ ಒಂದು ದಿವಸನೂ ಹೇಸಿಲ್ಲ ತಾಯಿ, ಬಂದು ಸ್ವಚ್ಛ ಮಾಡ್ತಾಳೆ. ನೀನು ಬಾಲಕನಿರುವಾಗ ನಿನಗ ದೃಷ್ಟಿ ಆಗಬಾರ್ದಂತ ಹೇಳಿ ಕಪ್ಪು ಚುಕ್ಕಿ ಕೆನ್ನೆಗಿಟ್ಟು ಮುದ್ದಾಡ್ತಾಳೆ ತಾಯಿ. ಯಾರ ಕೈಯ ಕೊಡಂಗಿಲ್ಲ. ಎಷ್ಟು ಪರಿಪಾಲನೆ ಮಾಡ್ತಾಳೆ, ಕಣ್ಣಿನ ರೆಪ್ಪೆಯಂತೆ ನಮ್ಮನ್ನ ಸಂರಕ್ಷಣೆ ಮಾಡ್ತಾಳೆ ತಾಯಿ. ತಾಯಿಯ ಮಹತ್ವ ಬಹಳ ದೊಡ್ಡದಿದೆ. ಶತಕೋಟಿ ಪುಣ್ಯ ಪಡೆಯಲು ತಾಯಿ ಪದ ತೊಳಿಬೇಕು. ಶತಮೂರ್ಖನಾಗದೆ ತಂದಿ ಸ್ಮರಣೆ ಮಾಡ್ಬೇಕು. ಜಗತ್ತಿನೊಳಗ ತಾಯಿ ತಂದಿಗಿಂತ ಮಿಗಿಲಾದ ದೇವಗಳು ಯಾವೂ ಇಲ್ಲ. ನಾವೆಲ್ಲ ಹೀರೋ ಹೀರೋನಿಗೆ ಹುಡುಕಾಡ್ಕೊಂತ ಹೋಗ್ತೀವಿ. ನಮ್ಮ ತಾಯಿ ತಂದೆನೇ ಹೀರೋ ಹೀರೋಯಿನ್. ಹೀರೋಗಳು ಫೋಟೋ ಇಟ್ಕೊಂತಾರ, ಕೈಯಾಗ ಮೈಯಾಗ ಎಚ್ಚ ಹಾಕೊಂತಾರ, ಹೀರೋಗಳದು ಬರ್ಸ್ಕೊಂತಾರ. ಅಭಿಮಾನಿಗಳಾಗಿ ತಮ್ಮ ತಮ್ಮ ಹೀರೋಗಳದ ಹೆಸರು ಹಾಕೋತಾರ. ಹೀರೋಗಳ ಹೆಸರು ಹಾಕೋಬ್ಯಾಡ್ರಿ, ನಿಮ್ಮ ಹಡದಿರ್ತಕ್ಕಂಥ ತಾಯಿಯ ಎದಿ ಮ್ಯಾಲ ಹೆಚ್ಚ ಹಾಕೋರಿ, ಹೆಚ್ಚ ಹಾಕೋರಿ. ಒಂದ್ ಊರಾಗ ಏನಾಗಿತ್ತು ಅಂತ ಕೇಳಿದ್ರೆ, ಬಾಲ್ಯದಲ್ಲಿರುವಾಗ ಗಂಡನನ್ನ ಕಳ್ಕೊಂತಾಳ. ಆ ಮಗನಿಗೆ ಹೆಂಗ ಬೆಳೆಸ್ತಾಳ ಅಂತ ಕೇಳಿದ್ರ ಜಗಜಟ್ಟಿಯಾಗಿ ಬೆಳೆಸ್ತಾಳೆ. ತಾಯಿ ನೋಡ್ರಿ, ಮನ್ಯಾಗ ಮಕ್ಕಳಿದ್ವು ಅಂದ್ರೆ ಮಕ್ಕಳಿಗೆ ಉಣಿಸಿ ಉಳಿದ್ರ ಉಣ್ತಾಳ, ಇಲ್ಲ ಅಂದ್ರ ಆ ಮಕ್ಕಳು ನಗುವಿನಲ್ಲಿಯೇ ತನ್ನ ಹಸಿವನ್ನ ಕಳ್ಕೊಂತಾಳ ತಾಯಿ. ಅವ್ವ, ಅಮ್ಮ. ಯಾಕೆ ಹೇಳಬೇಕು ತಾಯಿ ಬಗ್ಗೆ ಅಂತ ಕೇಳಿದ್ರೆ, ಶರನ್ನವರಾತ್ರಿಯ ದಿವಸ ಇವತ್ತು ನಾಲ್ಕನೆಯ ದಿವಸ. ದೇವಿ ಪುರಾಣದಲ್ಲಿ ಬರ್ತದ, ತಾಯಿಯನ್ನ ಕಳ್ಕೊಂಡು ಮೂವರು ತಾಯಿಯನ್ನ ಕಳ್ಕೊಂಡು ಪರದಾಡ್ತಾವೆ ಬ್ರಹ್ಮ ವಿಷ್ಣು ಮಹೇಶ್ವರ. ದೇವಿ ಪುರಾಣದಾಗ ಬರ್ತದ, ಅವು ಕಳ್ಕೊಂಡು ನಾವು ಪರದೇಶಿ ಆದೇವಲ್ಲ, ಎಲ್ಲಿ ಹುಡುಕಮ್ಮ ನಮ್ಮ ತಾಯಿಗಂತ ಹೇಳಿ ಗೋಳಿಡುವಾಗ ಆಕಾಶವಾಣಿ ಆಗುತ್ತದ, ತಾಯಿಯ ಸ್ಮರಣೆ ಮಾಡ್ರಿ, ತಾಯಿಯ ಜೈಘೋಷ ಮಾಡ್ರಿ, ತಾಯಿಯ ಜಪ ಮಾಡ್ರಿ. ತಾಯಿಯ ಜಪ ತಪ ಮಾಡಿದ್ರಿ ಅಂದ್ರೆ ಆದಿಶಕ್ತಿ ನಿಮಗ ಪ್ರಕಟ ಆಗ್ತಾಳ, ಬಲಗಣ್ಣ ಹಾರ್ತದ, ಬಲಭುಜ ಹಾರ್ತದ. ದೇವಿ ಪುರಾಣದಾಗ ಬರ್ತದ ಪುಣ್ಯಾತ್ಮರೇ. ಇವತ್ತಿನ ಸನ್ನಿವೇಶ, ತಾಯಿ ಅತ್ಯಂತ ಪ್ರೇಮ ನೀಡ್ತಕ್ಕಂಥ ತಾಯಿ. ತಾಯಿ ಪ್ರೇಮ ಯಾರು ಕೊಡ್ತಾರೆ? ನಮಗೆ ಯಾವಾದರೆ ಪದವಿ ಬಂತು ಅಂದ್ರೆ, ನಮಗೆ ಯಾವಾದರೆ ಪ್ರಶಸ್ತಿ ಬಂತು ಅಂದ್ರೆ, ನಾವು ಯಾವ್ದರಲ್ಲಿ ಜಯ ಆದೇವು ಅಂತ ಕೇಳಿದ್ರೆ ಮೊದಲು ತಾಯಿ ಸಂತೋಷ ಪಟ್ಟಟ್ಟು ಜಗತ್ತಿನೊಳಗೆ ಯಾರ್ಯಾರು ಸಂತೋಷ ಪಡಂಗಿಲ್ಲ. ಅವ್ವಗೆ ಹಿಗ್ಗಾಗ್ತದ. ನೀ ಬಟ್ಟಿ ಚಲೋ ಉಟ್ಕೊಂಡಂದ್ರ ತಾಯಿಗೆ ಚಲೋ ಅನಿಸ್ತದ, ತಾಯಿ ಹಿಗ್ಗ ಪಡ್ತಾಳೆ. ತಾಕಿ ಹಳಿದ ಸೀರೆನೆ ಉಟ್ಕೊಳ್ಳಲೆಕ್ಕ ನನ್ನ ಮಗ ನೋಡ್ಯವ ಅಲ್ಲಿ ಕುಂತಾನ್ ನೋಡು, ಅವನೇ ನೋಡು ನನ್ನ ಮಗ ಅಂತ 10 ಮಂದಿಗೆ ಕೈ ಮಾಡಿ ತೋರಿಸ್ತಾಳೆ ತಾಯಿ. 1000 ಮುತ್ತು ಕೊಟ್ಟು ಸಲುವಿದ ತಾಯಿಗೆ ನೆನಪೋಯ್ತಲ್ಲೋ ಹುಚ್ಚ. ತಪ್ಪನ್ನು ಸಹಿಸಿ ಗಪ್ಪಾಗಿ ಹೊಟ್ಟೆಗಿಟ್ಕೊಂಡು ಕೂಡ್ತಕ್ಕಂಥ ತಾಯಿಗೆ ನೆನಪಿಲ್ವಾ ನಿನಗೆ? ಒಂದೂರಾಗ ಏನಾಗ್ಯದಂದ್ರ, ತಂದಿನ ಕಳ್ಕೊಂಡಿರ್ತಕ್ಕಂಥ ಮಗನಿಗೆ ಬೆಳೆಸ್ತಾಳೆ. ಬಾಲ್ಯದಲ್ಲಿ ವಿದ್ಯಾವಂತನಾಗಿ ಮಾಡ್ತಾಳೆ, ಬುದ್ಧಿವಂತನಾಗಿ ಮಾಡ್ತಾಳೆ, ಶರೀರದಿಂದ ಗಟ್ಟಿ ಆಗಬೇಕು ನನ್ನ ಮಗ. 10 ಮಂದಿ ಬಂದ್ರು ಕೂಡ ಒಬ್ಬನೇ ಎದುರಾಳಿಯಾಗಿ ಅವರನ್ನು ಎದುರಿಸ್ತಕ್ಕಂಥ ಶಕ್ತಿ ಬರ್ಬೇಕಂತ ಹೇಳಿ ಕೊಬ್ಬರಿ ತಿನ್ನಿಸ್ತಾಳ, ಮುಸ್ಕಿ ಕೊಬ್ಬರಿ ತಿನ್ನಿಸ್ತಾಳ, ಏನೆಲ್ಲ ಹಾಲು ಕುಡಿಸ್ತಾಳ ನೋಡ್ರಿ. ಅಷ್ಟೆಲ್ಲ ಮಾಡಿದ ಬಳಿಕ ಮುಂದೆ ಮಗ ದೊಡ್ಡವ ಆಗ್ತಾನ. ದೊಡ್ಡವ ಆದ ಬಳಿಕ ಬಹಳ ಹುಷಾರಿ ಇದ್ದ ಸಾಲಿಯೊಳಗ, ಬಹಳ ಹುಷಾರಿ ಇದ್ದ, ಪೈಲ್ವಾನ್ ಇದ್ದ. ಮಿಲಿಟರಿ ಒಳಗೆ ಸೆಲೆಕ್ಷನ್ ಆಯ್ತ್ರಿ, ಮಿಲಿಟರಿ ಕಮಾಂಡೋರ್ ಆದ. ನೋಡ್ರಿ ಹೆಂಗದ, ಮಿಲಿಟರಿ ಸೈನಿಕನಾಗಿ ಟ್ರೈನಿಂಗ್ ತಗೊಂಡ. ತಾಯಿಗೆ ಬಹಳ ಹಿಗ್ಗಾಯ್ತು.
ಬರೇ ಅವ್ವನ ಸೇವಾ ಮಾಡ್ತಾನ ಅಂತ ನಾ ತಿಳ್ಕೊಂಡಿದ್ದ, ಇಡೀ ದೇಶ ಸೇವಕ ನಿಂತಾನ ನನ್ನ ಮಗ, ಭಾರತಾಂಬೆಯ ಸೇವೆಗೆ ನಿಂತಾನ ನನ್ನ ಮಗ ಅಂತ ಹೇಳಿ ಎಟ್ ಹಿಗ್ರಿ ಅವುಗ. ಅಪ್ಪಂತೂ ಮೊದಲೇ ಸರಿ ಹೋಗಿದ್ದ, ತೀರ್ ಹೋಗಿದ್ದ. ಅಪ್ಪ ಅಗಲಿದ ಮ್ಯಾಲ ಮಗ ಅಪ್ಪನ ಸ್ಥಾನ ತುಂಬಿ ತಾಯಿಗೆ ಪ್ರೀತಿ ನೀಡ್ತಾನೆ ಅಂತ ಹೇಳಿ ಹಗಲು ಇರುಳು ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡಿ ಮಿಲ್ಟ್ರಿಯಾಗ ಸೇರ್ಸ್ಯಾಳ. ಬಹಳ ಬಡತನ್ರಿ, ಬಡತನ, ಸಣ್ಣ ಮನಿ, ಒಂದೇ ಮನಿ, ಒಂದೇ ರೂಮ. ಅವಾಗ ಇವನ ದಷ್ಟಪುಷ್ಟವಾಗಿರ್ತಕ್ಕಂಥ ಶರೀರ ನೋಡಿ, ಇವನ ಚಾಣಾಕ್ಷತನೆಯನ್ನು ನೋಡಿ, ಇವನ ವಿದ್ಯೆಯನ್ನು ನೋಡಿ, ಅವ್ರ ಮ್ಯಾಲ ಇರ್ತಕ್ಕಂಥ ಅಧಿಕಾರಿ, ಮೇಲಾಧಿಕಾರಿ ಏನಂತಾನ, ಯಾವ ತಾಯಿ ಹಡದಾಳಪ್ಪ ನಿನಗ, ಎಂತ ಬುದ್ಧಿವಂತ ಇದ್ದೀಯೋ, ಎಂತ ದಷ್ಟಪುಷ್ಟ ಇದ್ದೀಯಾ, ಏನು ಆನಿ ಬಲ ತುಂಬಿದ ನಾಳೆ ನಿನ್ನ ತಾಯಿ, ಯಾರು ನಿನ್ನ ತಾಯಿ ಅಂತ ಹೇಳಿ ಮೇಲಾಧಿಕಾರಿ ಮಗನಿಗೆ ಕೇಳುತ್ತಾಳೆ. ಮಕ್ಕಳು ಹುಟ್ಟಬೇಕ್ರಿ ಹಂಗ ಹುಟ್ಟತಾವ. ಈಗ ನಮ್ಮ ಮಕ್ಕಳು ಇಕ್ಕಳಾಗ್ಯಾವ, ಮಕ್ಕಳಲ್ಲವು, ಮನೆಗೆ ಕೀರ್ತಿ ತರವಲ್ಲ, ತಾಯಿ ತಂದೆಗೆ ಅವಮಾನ ಮಾಡ್ತಕ್ಕಂಥ ಮಕ್ಕಳು ಹುಟ್ಟ್ಯಾವ. ಪುಣ್ಯವಂತರೇ, ಭಾಗ್ಯವಂತರು ಅನ್ಸ್ಕೋಬೇಕಾದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಮಕ್ಕಳಿಗೆ ದೇಹದಿಂದ, ಶರೀರದಿಂದ ಅಷ್ಟೇ ಅಲ್ಲ, ಮನಸ್ಸಿನಿಂದ, ಮಾನಸಿಕವಾಗಿ ಹಿಂಸೆ ಕೊಡಬಾರ್ದು ಮನುಷ್ಯ. ತಾಯಿ ತಂದೆಯರಿಗೆ ಮಕ್ಕಳು ಕೊಡಬಾರ್ದು, ಮಕ್ಕಳಿಗೆ ತಾಯಿ ತಂದೆ ಕೊಡಬಾರ್ದು. ಆ ಮೇಲಾಧಿಕಾರಿಗೆ ಬಹಳ ಆಶ್ಚರ್ಯ ಆದವ. ಆಶ್ಚರ್ಯ ಆಗಿ ಏನಂದ ಅಂದ್ರ, ನೋಡೇ ಬರ್ಬೇಕು ಇವನ್ ಮನಿ ಹೆಂಗದ, ಇವ್ರ ತಾಯಿ ಹೆಂಗದಾಳ, ಇವ್ರ ಮನ್ಯಾಗ ಏನ್ ಸಂಸ್ಕಾರ ಕೊಟ್ಟಾರ, ಇವನಿಗೆ ಹೇಳಲಾರ್ದೆ ಮನಿಗೆ ಹೋಗ್ಬೇಕಂತ ಹೇಳಿ ಮೇಲಾಧಿಕಾರಿ ಕಾರ್ ತಗೊಂಡು ಅವ್ರ ಮನಿಗೆ ಬಂದ. ಸ್ವಲ್ಪ ಗದ್ದಲ ಮಾಡಬೇಡ್ರಿ. ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಅವ್ರ ಮನ್ಯಾಗ ಎಂತ ಸಂಸ್ಕಾರ ಅದ ಅಂತ ನೋಡ್ಲಿಕ್ಕ ಮ್ಯಾಲಿನ ಅಧಿಕಾರಿ ಈ ಮಿಲ್ಟ್ರಿಗೇನ್ ಸೇರೇನಲ್ರಿ ಸೈನಿಕ, ಅವನ ಮನಿಗೆ ಬಂದಾನ್.
ಬರೋತನ ಇವ ಸ್ನಾನ ಮಾಡ್ಲಕತ್ತಿದ್ದ ಮನ್ಯಾಗ. ತೆರೆದ ಬಾಗಲ ತೆರೆದಂಗಿತ್ತು. ಒಳಗ್ ಹೋದ, ಅವನ ಹೆಸರು ಕರೆದ. ಏನ್ ಮಾಡಕತ್ತಿದ್ಯಪ್ಪ, ಮನ್ಯಾಗ ಅದಿಯ ಇಲ್ಲ ಅಂತ ಒಳಗ್ ಹೋದ್ರು ಸಾಹೇಬ್ರು. ಸಾಹೇಬ್ರ ಧ್ವನಿ ಕೇಳಿ ಅವನಿಗೆ ಗಾಬರಿ ಆಯ್ತು. ಬಡವನ ಮನಿಗೆ ಬಂದಾರ, ಇಂಥ ಬಡವನ ಮನಿಗೆ ನಮ್ಮ ಸಾಹೇಬ್ರು ಬಂದಾರ, ಅಬಾ ಬಾಬಾ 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 ಬಾಬಾ. ಹಂಗ ಹಿಂಗ ಸ್ನಾನ ಮಾಡಿ ಒಂದೆರಡು ಚರಿಗೆ ನೀರ್ ಹಾಕೊಂಡು ಬಂದ ಹೊರಗ. ಅವಸರದಾಗ ಬಟ್ಟಿ ಹಾಕೊಂಡ, ಸರ್ ಬಹಳ ಸಣ್ಣ ಮನಿ ಅದ ರೀ, ನಿಮಗ್ ಕೂಡಕ್ಕೂ ನಮಗ್ ಕುರ್ಚಿ ಹಾಕಲಿಕ್ಕಿಲ್ಲ, ಬಹಳ ಬಡವರ ಮನಿಗೆ ಬಂದಿರಿ, ನಾ ಬಹಳ ಭಾಗ್ಯವಂತಿದ್ದೀನ್ರಿ ಅಂತಾನ. ಮನ್ಯಾಗ ಯಾರು ಇಲ್ಲೇನಪ್ಪ ಅಂತ ಕೇಳಿದ್ರು. ಮನ್ಯಾಗ ಯಾರು ಇಲ್ರಿ, ನಾನು ಒಬ್ಬನೇ ಇದ್ದೀನಿ. ಹೊರಗ ಆ ತಾಯಿ ಕಂಪೌಂಡ್ ಇತ್ರಿ, ಅದು ಕಲ್ಲಿಂದು, ಕಲ್ಲಿನ ಮ್ಯಾಲ ಕುಂತು ಕುಳ್ಳು ಹಚ್ಚಕತ್ತಾಳ ತಾಯಿ, ವಯಸ್ಸಾಗ್ಯದ, ಕುಳ್ಳು ಹಚ್ಚಕತ್ತಾಳ. ನಡಿ ಹೋಗಮ್ಮ ಆಫೀಸ್ಕ, ಟೈಮ್ ಆಯ್ತಂತ ಹೇಳಿ ಅವನಿಗೆ ಕರ್ಕೊಂಡು ಹೊರಗೆ ಬರೋತ್ತಿಗೆ ಆ ತಾಯಿ ಆ ಸಾಹೇಬ್ರಿಗೆ ನೋಡಾಕತ್ತಿದ್ದಳು. ಆಕಿನ ದೃಷ್ಟಿಗೆ ದೃಷ್ಟಿ ಇಟ್ಟ ಮೇಲಾಧಿಕಾರಿ, ಯಾರೀ ಹೆಣ್ಮಗಳು? ಅವನಿಗೆ ಕೇಳ್ತಾನೆ, ಈ ಹೆಣ್ಮಗಳು ಯಾರು ಅಂತ ಕೇಳಿದ್ರ, ನನ್ನ ಅವ್ವ ಅದಾಳ, ನನಗ್ ಹಡದಕ್ಕೆ ಅದಾಳ, ನನ್ನ ತಾಯಿ ಅದಾಳ ಅಂತ ಹೇಳ್ಬೇಕಿಲ್ರಿ.
ಬಾಳ ದಿವಸದಿಂದ ನಮ್ಮ ಮನೆ ಕೆಲಸ ಮಾಡ್ಕೊಂಡ ಅದಾಳ್ರಿ ಅಂತಾನ್.
ಎಷ್ಟು ತ್ರಾಸಾಗಿರ್ಬೇಕು ಆ ಹಡದ ಕರಳಿಗೆ. ಯಾಕಂದ್ರೆ ನನ್ನ ಪ್ರೆಸ್ಟೇಜ, ನಾ ದೊಡ್ಡ ಆಫೀಸರ್ ಆಗಿನಿ, ಸಾಹೇಬ್ರು ಬಂದಾರ, ಅವ್ರ ಬಲ್ಲಿ ನಾ ಸಣ್ಣವಾಗಬಾರ್ದಂತ ಹೇಳಿ ತನ್ನ ತಾಯಿಗೆ ಕೆಲಸ ಮಾಡಕ್ಕೆ ಹೆಣ್ಮಗಳದಾಳ ಅಂತಾನ. ಬಹಳ ದಿನದಿಂದ ನಮ್ಮ ಮನ್ಯಾಗಿದ್ದು ಕೆಲಸ ಮಾಡಕ್ಕೆ ಅದಾಳ್ರಿ ಅಂದಾಗ ಬಹಳ ತ್ರಾಸ ಐತ್ರಿ ತಾಯಿಗೆ. ಅಲ್ಲಿ ಮೇಲಾಧಿಕಾರಿ ಬಂದಾನ, ಅವನಿಗೆ ನೋಡ್ಲಕತ್ತಾಳ, ಯಾರು ಇವಳು ಅಂತ ಕೇಳಿದ್ರೆ ನಮ್ಮ ಮನ್ಯಾಗ ಕೆಲಸ ಮಾಡಾಕಿ ಅಂತಂದಾಗ ಬಹಳ ತ್ರಾಸಾಯ್ತು. ಇದು ಕಿಮ್ಯಾಗ ಬಿತ್ತು, ಮ್ಯಾಲಿಂದ ಓಡಿ ಬಂದೊಳಕಿ.
ಹೆಣ್ಮಕ್ಳು ಬಹಳ ಜಿದ್ದಿರ್ತದ್ರಿ ಅವ್ರಿಗೂ. ಸಿಟ್ಟ ಬಂತಂದ್ರ ಅವ್ರು ಕೇಳಂಗಿಲ್ಲ.
ಬರಲ್ಲ ಸಿಟ್ಟ, ನಿಮಗ್ ಹೊಟ್ಟೆ ಸಿಟ್ಟಿಲ್ಲ, ಬಂತಂದ್ರೆ ಯಾರಿಗೂ ಕೇಳಲ್ಲ ನೀವು. ಅದಕ್ಕೆ ಜಗತ್ ಜನನಿ ಜಗತ್ತನ್ನ ರಕ್ಷಣೆ ಮಾಡದಕ್ಕೆ ಹೆಣ್ಣದಾಳ ತಿಳ್ಕೋರ್ ನೀವು. ಯಾರ್ಲಿಂದನೂ ಸಾಧ್ಯ ಆಗಲಿಲ್ಲ. ಯಾ ದೇವತೆಗಳು 33 ಕೋಟಿ ದೇವತೆಗಳಿದ್ರು ಕೂಡ ಜಗತ್ತು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ದೇವಿ ಮಾಡಿದಳು, ತಾಯಿ ಮಾಡಿದಳು, ಒಬ್ಬ ಹೆಣ್ಣು ಬಲಿ ಅಂತ ಶಕ್ತಿ ಇರ್ತದ. ಬಂದು ನಿಂತು ಹಿಂಗೆ ಮೇಲಾಧಿಕಾರಿ ಮುಂದೆ ನಿಂತು ಹಿಂಗ್ ಕೈ ಮಾಡಿದಳು. ಅವ ಏನ್ ತಿಳ್ಕೊಂಡ, ಒಂದು 100 ರೂಪಾಯಿಯನ್ನ ಬೇಡ್ಲಕ್ ಬಂದಿರಬೇಕು, ಪಾಪ ಗರೀಬ್ ಹೆಣ್ಮಗಳು ಅಂತ ಹೇಳಿ ಆ ಮೇಲಾಧಿಕಾರಿ 100 ರೂಪಾಯಿ ಕೊಡ್ಲಕ್ ಹೋದ. ಆಕಿ ಏನಂದಳು ಅಂತ ಕೇಳಿದ್ರ, ನಿನ್ನ 100 ರೂಪಾಯಿ ಒಯ್ದು ಸುಡು, ನಿನ್ನ ರೊಕ್ಕಕ್ಕಾಗಿ ಬಂದಿಲ್ಲ ಹುಚ್ಚ, ನಿನಗೇನು ತಿಳಸಾಕ ಬಂದೀನಿ ಅಂದ್ರ ಇಂಥ ಮೂರ್ಖ ಮುಟ್ಟಾಳಗ ಹಡದಿನಲ್ಲ ಅಂತೇಳಿ ಆ ಹಡದ ತಾಯಿ ನಾನೇ ಇದ್ದೀನಿ ಅಂತ ನಿನಗೆ ಹೇಳಾಕ ಬಂದೀನಿ ಅಂದಳು.
ಅವಾಗ ಅವ ಅಂದ, ನಿಮ್ ತಾಯಿ ಅದಾಳಿಕಿ.
ನಡಗಲ್ಕತ್ತವ. ಹೌದ್ರಿ, ಏನ್ ಹುಚ್ಚದಿಯೋ, ಯಾವ ತಾಯಿ ಹಡದಾಳ ನಿನಗಂತೇಳಿ ನೋಡ್ಲಕ್ ನಾ ಬಂದಿದ. ಅಂತ ತಾಯಿಗೆ ಕೆಲಸ ಮಾಡಕ್ಕೆ ಅಂದೆಲ್ಲ ಎಂತ ಮೂರ್ಖಿದ್ಯೋ, ಇಂಥ ತಾಯಿಗೆ ಇಟ್ಟು ಜೋಪಾನ ಮಾಡಿರ್ತಕ್ಕಂಥ ತಾಯಿಗೆ ನೀ ಏನು ತಿಳಿದಿಲ್ಲ. ಈ ದೇಶ ಸೇವೆ ನೀ ಹೆಂಗ್ ಮಾಡ್ತೀವೋ, ಭಾರತಾಂಬೆ ಸೇವೆ, ನಿನಗ್ ನೌಕರದಿಂದ ತೆಗ್ದಿ ನಡಿ, ಡಿಸ್ಮಿಸ್ ಮಾಡಿ ನಡಿ, ಕಡೆ ಸಸ್ಪೆಂಡ್ ಮಾಡಿ ಒಗದ, ಬರಬೇಡ ನೀ ನೌಕರಿಗೆ, ಹೋಗ್ ನಿನ್ ಮನಿಗಂತ ಹೇಳಿ ಕಾರ್ನೆ ಕುಂಡ್ರಲಕತ್ತಿದ್ದ. ಆ ತಾಯಿ ಹೋಗಿ ಆ ಮೇಲಾಧಿಕಾರಿ ಕಾಲು ಹಿಡಿತಾಳ. ಯಪ್ಪಾ, ಅದು ಒಮ್ಮೊಮ್ಮೆ ಹಿಂಗೆ ಮಾಡ್ತದ್ರಿ, ಅದ್ರದ್ದು ಕಳ್ಳು ಬಹಳ ಮೆತ್ತಗದರಿ, ನನ್ನ ಮಗ ಅಂತವ ಅಲ್ಲ. ನೋಡ್ರಿ, ತಪ್ಪನ್ನು ಸಹಿಸಿ ಗಪ್ಪಾಗಿ ಕುಂತು ಹೊಟ್ಯಾಗ ಹಾಕೊಂಡು ತನ್ನ ದುಃಖವನ್ನು ಹೊಟ್ಟೆಗೆ ಹಾಕೊಂಡು ಮಗನಿಗೆ ನೌಕರಿ ಹೋಗಬಾರ್ದಂತೇಳಿ ಕಾಲು ಹಿಡಿತಾಳ ತಾಯಿ. ನೋಡ್ರಿ, ಅವಾಗ ಅವ ಅಂದನಂತ, ನೀವು ಇಲ್ಲಿರೋದು ಬೇಡ ಯವ್ವ, ನೀನ್ ನನಗೆ ನಂಗೆ ತಾಯಿ ಇಲ್ಲ, ನೀನೇ ನನಗೆ ತಾಯಿ ಅಂತ ಹೇಳಿ ತಾಯಿಗೆ ಮಗನಿಗೆ ಮೇಲಾಧಿಕಾರಿ ತಾನು ಮನೆಗೆ ಕರ್ಕೊಂಡು ಹೋಗಿ ಇಡೀ ಸಾಯೋ ತನಕ ಅವ್ರಿಗೆ ಆಶ್ರಯ ನೀಡ್ತಾನೆ. ತಾಯಿ ಅಂತಕ್ಕಂತ ಅದು ಕರಳೆ ಹಂಗದ, ತಾಯಿ ಕರಳೆ ಯಾರಿಗೆ ಬರಂಗಿಲ್ಲ.